ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ನಾನು ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಇವಾಗ ಮಾರ್ನಿಂಗು ಒಂದು ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಿಲ್ಲ, ಒಂದು ಸಿಂಪಲ್ ರೆಸಿಪಿ ಮಾಡಿ ತೋರ್ಸೋಣಂತ. ಸಿಂಪಲ್ ಮತ್ತು ಹೆಲ್ದಿ ಕೂಡ, ಟೇಸ್ಟಿನೂ ಕೂಡ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ತಿನ್ನದೇ ಇರೋರು ಕೂಡ. ಅದೇನಪ್ಪ ಅಂದರೆ ಟೊಮೆಟೊ ಮತ್ತು ಕ್ಯಾರೆಟ್ ನೀರು ದೋಸೆ ಮಾಡೋಣ ಅಂತ ಇದ್ದೀನಿ. ಅದು ಹೇಗೆ ಮಾಡೋದಂತ ನೋಡೋಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದು ಮಾಡೋಕ್ಕಿಂತ ಮುಂಚೆ ಇವಾಗ ನೋಡಿ ಟೀ ಕುಡಿಬೇಕು, ಟೈಮ್ ಆಗಿತ್ತು. ಅದಕ್ಕೆ ಟೀ ಬಿಸ್ಕೆಟ್ ತುಂಬ ದಿನ ಆಯಿತು ಟೀ ಕುಡಿಯೋದು ಬಿಟ್ಬಿಟ್ಟು. ಇವಾಗ ಟೈಮ್ ಆಗಿತ್ತಲ್ಲ, ಹೊಟ್ಟೆನೂ ಹಸಿತೈತಂತ ಅದಕ್ಕೆ ಟೀ ಮಾಡ್ಕೊಂಡು ಕುಡಿತಾಯಿದ್ದೀನಿ. ಟೀಗಿಟ್ಟು ನನ್ನ ಮಗ ಮಲ್ಕೊಂಡಿದ್ದಾನೆ, ಅಷ್ಟರಲ್ಲಿ ಮಾಡ್ಕೋಬೇಕು. ನೀರು ದೋಸೆಗೆ ರಾತ್ರಿಯೇ ಅಕ್ಕಿ ನೆನೆ ಹಾಕಿದ್ದೆ. ಹಾಗಾಗಿ ಇವಾಗ ಅದ್ರ ಜೊತೆಗೆ ಚಟ್ನಿ ತಿನ್ಬೋದು, ಹಾಗೇನೂ ಮಾ ತಿನ್ಬೋದು ಫ್ರೆಂಡ್ಸ್. ಇವಾಗ ಬೇ ನಾನು ಬೇಳೆ ಸಾರು ಮಾಡ್ತಾಯಿದ್ದೀನಿ, ಹೇಗಾದರೂ ಅದ್ರ ಜೊತೆ ತಿನ್ನೋಣಂತ. ಇವಾಗ ಬೇಳೆ ಕುದಿಯೋಕೆ ಇಟ್ಬಿಟ್ಟು ಬನ್ನಿ, ಇವಾಗ ಟೀ ಕುಡಿತೀನಿ. ಪಟಾಪಟ್ ಅಂತ ಟೀ ಕುಡಿದು ಬಂದು ನೀರು ದೋಸೆ ಹೇಗೆ ಮಾಡೋದು, ಏನೇನು ಬೇಕಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಒಬ್ಬಳೇ ಇರೋದ್ರಿಂದ ಇವಾಗ ಅವಳು ಸ್ಕೂಲ್ಗೆ ಹೋಗಿದ್ದಾರೆ, ಅವರು ಕೆಲ್ಸಕ್ಕೆ ಹೋಗಿದ್ದಾರೆ. ಇವಾಗ ಅಕ್ಕಿ ನೆನ್ಸೋಕೆ ಹಾಕಿದ್ದೆ ರಾತ್ರಿ ತೊಳೆದ್ಬಿಟ್ಟು. ಇವಾಗ ಅದನ್ನು ರುಬ್ಬೋಕ್ಕೆ ಹಾಕ್ತೀನಿ ನೋಡಿ. ಇದ್ರ ಜೊತೆಗೆ ಕ್ಯಾರೆಟು ಒಂದು ಕ್ಯಾರೆಟು ತೊಗೊಳ್ಳಿ, ಟೊಮೆಟೊ ಒಂದು, ಹಾಗೆ ಶುಂಠಿ ಬೇಕಾ ಇದಕ್ಕೆ ಶುಂಠಿ, ಟೊಮೆಟೊ, ಕ್ಯಾರೆಟು ಮತ್ತು ಜೀರಿಗೆ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕಿ ರುಬ್ಕೊಳ್ಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಹೆಲ್ದಿನೂ ಕೂಡ. ಹಾಗೆ ಅದ್ರ ಜೊತೆ ಉಪ್ಪು ಸೇರಿಸಿ ಇನ್ನು ಬೀಟ್ರೂಟ್ ಬೇಕಂದ್ರೆ ಬೀಟ್ರೂಟ್ ಹಾಕ್ಕೊಳ್ಳಿ. ಹಾಗೆ ಇನ್ನು ಸ್ವಲ್ಪ ಪ್ರೋಟೀನೆಲ್ಲ ಜಾಸ್ತಿ ಇರ್ಬೇಕಂದ್ರೆ ಕಡಲೆ ಬೀಜ ರಾತ್ರಿ ಹೊತ್ತೇ ನೆನೆಸ್ಬಿಟ್ಟು, ನಂಗೆ ನೆನಪಾಗಲಿಲ್ಲ, ಇವಾಗ ಬೆಳಗ್ಗೆ ನೆನಪಾಯಿತು, ಅದನ್ನು ಹಾಕ್ಕೊಳ್ಳಿ. ನೋಡಿ ನಾನು ಒಂದು ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಒಂದು ಟೊಮೆಟೊ ಹಾಕ್ಕೊಳ್ತೀನಿ, ಹಾಗೆ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಜೀರಿಗೆ. ಜೀರಿಗೆ ಯಾಕಂದರೆ ಡೈಜೆಷನ್ಗೋಸ್ಕರ, ಗ್ಯಾಸ್ಟ್ರಿಕ್ ಎಲ್ಲ ಆಗೋಲ್ಲ. ಹಾಗೆ ಸ್ವಲ್ಪ ಉಪ್ಪು. ಇವಾಗ ಫುಲ್ಲು ನೈಸಾಗಿ ರುಬ್ಕೊಂಬರ್ತೀನಿ. ಕ್ಯಾರೆಟ್ ಹಾಕೋ ಇದು ಕಡಲೆ ಬೀಜ ನೆನೆಸ್ಬಿಟ್ಟು ಹಾಕೊಳ್ಳೋರು ಹಾಕ್ಕೊಳ್ಳಿ, ಬೀಟ್ರೂಟ್ ಹಾಕೊಳ್ಳೋರು ಹಾಕ್ಕೊಳ್ಳಿ. ತುಂಬ ಅಂದರೆ ತುಂಬ ಫ್ರೆಂಡ್ಸ್ ಚೆನ್ನಾಗಿರುತ್ತೆ, ಇಷ್ಟು ಟೇಸ್ಟ್ ಇರುತ್ತೆ. ಹೆಲ್ತ್ಗಂತೂ ಡಯಟ್ ಮಾಡೋರ್ಗು ತುಂಬ ಚೆನ್ನಾಗಿರುತ್ತೆ. ನೋಡಿ ಅದಕ್ಕೆ ಸ್ವಲ್ಪ ಶುಂಠಿನೂ ಹಾಕ್ಕೊಂಡಿದ್ದೀನಿ. ಶುಂಠಿ ಬೇಕಾ ಆಪ್ಷನಲ್ಲು, ಶುಂಠಿ ತುಂಬ ಒಳ್ಳೇದು ಹೆಲ್ತ್ಗೆಲ್ಲ. ಅದಕ್ಕೆ ಶುಂಠಿ, ಮೆಣಸಿನ್ಕಾಯಿ ನಾನು ಒಂದೇ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಇವಾಗ ನೈಸಾಗಿ ರುಬ್ಕೊಳ್ಬೇಕು. ತುಂಬ ಅಂದರೆ ತುಂಬ ನೈಸಾಗಿ ರುಬ್ಕೊಳ್ಬೇಕು ಇದನ್ನು.
ಇವಾಗ ರುಬ್ಕೊಂಡು ಬಂದಾಯಿತು ಫ್ರೆಂಡ್ಸ್. ಇವಾಗ ನೋಡಿ ಒಂದು ಪಾತ್ರೆಗೆ ಹಾಕಿಬಿಟ್ಟು ಉಪ್ಪು ನೋಡ್ಕೊಂಡು ಮತ್ತೆ ಬೇಕಂದ್ರೆ ಇದಕ್ಕೆ ಸೋಡಾ ಬೇಕಂದವ್ರು ಬಳಸ್ಬೋದು. ಇದು ನೈಟ್ ಓವರ್ ನೆಂದಿತ್ತಲ್ಲ ಅಕ್ಕಿ, ನಾನು ಸೋಡೆಲ್ಲ ಯಾವುದು ಬಳಸಲ್ಲ. ನೋಡಿ ಈ ಮಟ್ಟಿಗೆ ನಾನು ಈ ಕಡೆ ನೀರು ದೋಸೆ ಫುಲ್ ತೆಳುವಾಗಿರುತ್ತಲ್ಲ ಆ ಥರ ಮಾಡ್ತಾಯಿಲ್ಲ, ಸೆಟ್ ದೋಸೆ ಥರ ಎರಡು ಸೈಡ್ ರೋಸ್ಟ್ ಆಗೋ ಥರ ಸೇಮ್ ನೀರು ದೋಸೆನೇ ಆಗುತ್ತೆ. ಜಾಸ್ತಿ ತೆಳುವಾದರೆ ಇದು ಅಷ್ಟೊಂದು ಚೆನ್ನಾಗಿರಲ್ಲ. ನೋಡಿ ಈ ಥರ ಅಗಲ ಮಾಡೋಕ್ಕೆ ಬರ್ಬೇಕು ಸ್ವಲ್ಪ. ಫುಲ್ ನೀರು ನೀರಾದರೆ ಅಷ್ಟು ಟೇಸ್ಟ್ ಬರೋಲ್ಲ ಇದು. ಅದಕ್ಕೆ ಈ ಥರ ಮಾಡಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅದ್ರ ಮೇಲೆ ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಬೇಯಿಸ್ಬೇಕು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸಲ try ಮಾಡಿ, ಮಕ್ಕಳು ಟಿಫನ್ ಬಾಕ್ಸಿಗೆಲ್ಲ ಚೆನ್ನಾಗಿರುತ್ತೆ. ಬೆಳಿಗ್ಗೆ ಟಿಫನ್ಗೆ, ನಾಷ್ಟಾಗೆ, ಬ್ರೇಕ್ಫಾಸ್ಟ್ಗೆ, ಡಯಟ್ ಮಾಡೋರಿಗೆಲ್ಲನೂ ಚೆನ್ನಾಗಿ ಬರುತ್ತೆ. ನೋಡಿ ಅದು ಫಸ್ಟು ಸ್ವಲ್ಪ ಯಾಕೋ ಕಿತ್ತದಂಗೆ ಆಯಿತು, ಅದಕ್ಕೆ ಇನ್ನೊಂದು ಹಾಕಿ ತೋರಿಸ್ತಾ ಇದ್ದೀನಿ. ಹಾಕಿದ್ದೆ, ಇವಾಗ ಮುಚ್ಚಳ ಮುಚ್ಚಿದ್ದೆ ಒಂದೆರಡು ನಿಮಿಷ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಲ್ಲೂ ಕಿತ್ಕೊಳ್ಳಲ್ಲ, ಸೈಡೆಲ್ಲ ಎಷ್ಟು ಚೆನ್ನಾಗಿ ಬಿಡುತ್ತೆ. ಸೇಮ್ ನೀರು ದೋಸೆನೇ ಫ್ರೆಂಡ್ಸ್. ಇನ್ನು ಸ್ವಲ್ಪ ತೆಳು ಬೇಕಂದ್ರೆ ತೆಳು ಮಾಡ್ಕೋಬೋದು. ನಾನು ಅಷ್ಟೇ ಸ್ವಲ್ಪ ಜಾಸ್ತಿ ತೆಳು ಮಾಡ್ಕೊಂಡಿಲ್ಲ, ಒಂದು ಸೆವೆಂಟಿ ಪರ್ಸೆಂಟ್ ಆಗೋಷ್ಟು ನೀರು ದೋಸೆಗಿಂತ ಆ ಥರ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಈ ಥರ ಮಾಡ್ಕೊಳ್ಳಿ ಕ್ಯಾರೆಟ್ ಟೊಮೆಟೊ ನೀರು ದೋಸೆನ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಒಳ್ಳೇದು ಜಾಸ್ತಿ. ನಿಮಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಲಂಚ್ ಬಾಕ್ಸ್ ಬ್ರೇಕ್ಫಾಸ್ಟ್ಗೆ ಏನಿಲ್ಲ ಅಂತ ಯೋಚನೆ ಮಾಡೋ ಬದಲು ಇದ್ದಿದ್ದೇನೆ ಮನೆಯಲ್ಲಿ ಹೆಲ್ದಿಯಾಗಿ ಮಾಡ್ಕೋಬೋದು. ಇನ್ನು ಸೌತೆಕಾಯಿ ಇದರಲ್ಲಿ ಹಾಕಿ ತುರಿದ್ಬಿಟ್ಟು ಹಾಕ್ಕೋಬೋದು, ತುಂಬ ಅದೂ ತುಂಬ ಒಳ್ಳೆಯದು. ಇವಾಗ ಸ್ವಲ್ಪ ಚಳಿ ಚಳಿ ಇದೆ ಅಲ್ವ, ಚಳಿ ಇನ್ನು ಸ್ವಲ್ಪ ಅದಕ್ಕಾಗಿ ನೆಗಡಿ ಆಗಿಬಿಡುತ್ತೆ, ನಾನು ಸೌತೆಕಾಯಿ ಹಾಕಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಇದ್ರ ಜೊತೆ ಟೊಮೆಟೊ ಚಟ್ನಿನೂ ತಿನ್ಬೋದು, ಹಾಗೇನೂ ತಿನ್ಬೋದು, ಇಲ್ಲ ಸಲಾಡ್ ಜೊತೆನೂ ತಿನ್ಬೋದು ಫ್ರೆಂಡ್ಸ್. ನಿಮ್ಮ ಇಷ್ಟ ಯಾವುದ್ರ ಜೊತೆ ತಿಂತೀರಾ ನೋಡಿ. ನಾನು ಸಾಂಬಾರು ಜೊತೆ ತಿಂದೆ, ಯಾಕಂತೀರ ಮಗು ಇರೋದ್ರಿಂದ ಅದು ಇದು ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗೋಲ್ಲ, ಯಾವುದಿರುತ್ತೆ ಅದು ತಿಂದುಬಿಟ್ಟಿರ್ತೀನಿ ನಾನು. ನೋಡಿ ಒಂದೊಂದು ಒಂದೊಂದೇ ಹಾಕ್ಕೊಂಡು ನನಗೆ ಮಾತ್ರ ಮಾಡಿಕೊಂಡೆ. ನನ್ನ ಮಗಳು ಮಧ್ಯಾಹ್ನ ಬರ್ತಾಳೆ, ಅವಳಿಗೆ ಸ್ವಲ್ಪ ತೆಗೆದಿಟ್ಟಿದ್ದೀನಿ. ಈ ಥರ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ನೀರು ಕ್ಯಾರೆಟ್ ಮತ್ತು ಟೊಮೆಟೊ ನೀರು ದೋಸೆನ ನಾನು ಫಸ್ಟ್ ಟೈಮ್ ನಾನೇ ಸುಮ್ಮನೆ ಅಕ್ಕಿ ಅಕ್ಕಿ ಅಷ್ಟೇ ಏನು ರುಬ್ಕೊಳ್ಳೋದಂತ ಅದರಲ್ಲಿ ತಲೆಯಲ್ಲಿ ಏನು ಬರುತ್ತೋ ಅದನ್ನು ಹಾಕ್ತೀನಿ ಫ್ರೆಂಡ್ಸ್. ನಾನು ಯಾರ್ದು ನೋಡಿಲ್ಲ, ಏನೂ ಇಲ್ಲ. ನನಗೇನು ಅನಿಸುತ್ತೋ ನಾನು ಅದನ್ನು ಮಾಡ್ತೀನಿ. ಅದು ಚೆನ್ನಾಗಿ ಬಂದರೆ ಮಾತ್ರ ನಿಮಗೆ ಮಾಡಿ ತೋರಿಸ್ತೀನಿ, ಇಲ್ಲಾಂದರೆ ಇಲ್ಲ. ನೋಡಿ ಇವಾಗ ಆಯಿತು. ಇವಾಗ ನಾನು ಟಿಫನ್ ತಿನ್ನಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಗರಿ ಗರಿಯಾಗಿ ಬಂದಿದೆ ದೋಸೆ ಅಂತೂ. ಸೋಡಾ ಬೇಕಂದರೂ ಯೂಸ್ ಮಾಡು, ಸೋಡಾ ಹಾಕೋದು ಅವಶ್ಯಕತೆಯೇ ಇಲ್ಲ ಇದಕ್ಕೆ. ನೋಡಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ಇದ್ರ ಜೊತೆ ಕಾಯಿ ಚಟ್ನಿನೂ ತಿನ್ಬೋದು, ಹಾಗೆ ಸಲಾಡು ತಿನ್ಬೋದು.
ನೋಡಿ, ನೋಡಿದ್ರೇ ಗೊತ್ತಾಗುತ್ತೆ ದೋಸೆ ಕ್ರಿಸ್ಪಿಯಾಗಿ ಬಂದಿದೆ ಅಂತ. I hope ನಿಮಗೂ ಇದು ಈ ಥರ ದೋಸೆ ಇಷ್ಟ. ನೀವು ಒಂದು ಸಲ ಹೇಗಿತ್ತಂತ try ಮಾಡಿ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಇದಾಗಿತ್ತು, ನೀರು ದೋಸೆ, ಕ್ಯಾರೆಟ್ ಟೊಮೆಟೊ ನೀರು ದೋಸೆ ಹೇಗಿತ್ತಂತ. ಖಂಡಿತ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಒಳ್ಳೊಳ್ಳೆ ರೆಸಿಪಿನ ಮಾಡಿ ಹಾಕ್ತೀನಿ, ಒಳ್ಳೊಳ್ಳೆ ವ್ಲಾಗ್ ಕಂಟೆಂಟ್ ಇರೋ ವ್ಲಾಗ್ನ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೇನು ಮಾಡೋಣ ಅಂತ ಇದ್ದೀನಿ. ಇನ್ನು ಕೆಲಸ ಜಾಸ್ತಿ ಇದೆ, ಹಾಗಾಗಿ ಮತ್ತೆ ಸಿಗ್ತೀನಿ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನೆಲ್ನ. ಇನ್ನು ಇವಾಗ ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ನನ್ನ ಚಾನೆಲ್ನ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಹಾಕೋ ಯಾವುದೇ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ವಿಡಿಯೋದು ಅಂತ ಹೇಳ್ತಾ, ಇನ್ಮೇಲೆ ಡೈಲಿ ಡೈಲಿ ವಿಡಿಯೋನ ಮಾಡ್ತೀನಿ, ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಪ್ಲೀಸ್ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಒಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನೆಲ್ನ. Take care, bye bye.